Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ರಾಜ್ಯ ಸಭೆ. ಅಜ್ಜಂಪುರ ಠಾಣಾ ಪೊಲೀಸರಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆ.
ಬೆಂಗಳೂರು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ರಾಜ್ಯಮಟ್ಟದ ಸಭೆಯನ್ನು ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಎಂಪಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಎನ್ಇಎಸ್ ಭವನದಲ್ಲಿ ಮಾಡಲಾಯಿತು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ. ಹನುಮೇಗೌಡರವರು ಸ್ವಾಗತಿಸಿ ಸಂಘಟನೆಯ ಸಾಧನೆಗಳು, ಸದಸ್ಯತ್ವ ಮಹತ್ವ, ಸರ್ಕಾರದಿಂದ ಆದೇಶಗಳನ್ನು ಮಾಡಿಸಿ ಹೊರಗುತ್ತಿಗೆ ನೌಕರರಿಗೆ ಮಾಡಲಾಗಿರುವ ಅನುಕೂಲತೆಗಳು, ಸಂಘಟನೆಯ ಮುಂದಿನ ಹೋರಾಟಗಳ ರೂಪುರೇಷೆಗಳ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದರು. ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಎಂಪಳ್ಳಿ ಮಾತನಾಡಿ, ಹೊರಗುತ್ತಿಗೆ ನೌಕರರು ಒಗ್ಗಟ್ಟಿನಿಂದ ಇದ್ದರೆ ನಮಗೆ ಸಿಗಬೇಕಾದ ನ್ಯಾಯಯುತ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯ. ಸಂಘಟನೆ ಸದಾ ಹೊರಗುತ್ತಿಗೆ ನೌಕರರ ಪರವಾಗಿರುತ್ತದೆ ಎಂದರು. ರಾಜ್ಯ ಉಪಾಧ್ಯಕ್ಷ ಜಂಬಯ್ಯ ಮಾತನಾಡಿ, ಶಾಸಕರುಗಳು ಹೊರಗುತ್ತಿಗೆ ನೌಕರರನ್ನು ಕೆಲಸಕ್ಕೆ ಸೇರಿಸಲು ಶಿಫಾರಸು ಪತ್ರಗಳನ್ನು ನೀಡುತ್ತಿದ್ದು, ಇದನ್ನು ಸಂಘಟನೆ ಖಂಡಿಸುತ್ತದೆ. ಹೊರಗುತ್ತಿಗೆ ನೌಕರರ ವಿಚಾರವಾಗಿ ಯಾರೊಬ್ಬರೂ ವಿಧಾನಸಭೆಯಲ್ಲಿ ಮಾತನಾಡದೆ ಸಂಘಟನೆಯ ಹೋರಾಟದ ಫಲವಾಗಿ ಹಲವಾರು ಸೌಲಭ್ಯಗಳನ್ನು ಸಂಘಟನೆ ಹೋರಾಟ ಮಾಡಿ ಬಂದ ನಂತರ ಅವರ ಬೆಂಬಲಿಗರ ಕಡೆಯವರನ್ನು ಕೆಲಸಕ್ಕೆ ಸೇರಿಸುತ್ತಿರುವುದು ಖಂಡನೀಯ. ಈ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು. ರಾಜ್ಯ ಜಂಟಿ ಕಾರ್ಯದರ್ಶಿ ಶಿವಮೂರ್ತಿ ಮಾತನಾಡಿ, ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳಲ್ಲಿ ಪ್ರಾಂಶುಪಾಲರು, ವಾರ್ಡನ್ಗಳು ಹೊರಗುತ್ತಿಗೆ ನೌಕರರನ್ನು ಟಾರ್ಗೆಟ್ ಮಾಡುತ್ತಿದ್ದು, ಅಂಥವರ ವಿರುದ್ಧ ಸಂಘಟನೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಅಧಿಕಾರಿಗಳು ತಪ್ಪನ್ನು ಮಾಡುತ್ತಿದ್ದು, ಮಕ್ಕಳಿಗೂ ಸಹ ಅನ್ಯಾಯವಾಗುತ್ತಿರುವುದನ್ನು ಹೊರಗುತ್ತಿಗೆ ನೌಕರರು ಯಾರು ಖಂಡಿಸುವರು? ಅಂತಹ ಹೊರಗುತ್ತಿಗೆ ನೌಕರರ ವಿರುದ್ಧ ಪಿತೂರಿ ಮಾಡಿ ಹಾಗೂ ನಮ್ಮ ಹೊರಗುತ್ತಿಗೆ ನೌಕರರನ್ನ ಅಂತವರ ವಿರುದ್ಧ ಎತ್ತಿ ಕಟ್ಟಿ ಅವರುಗಳ ತಪ್ಪುಗಳನ್ನು ಮುಚ್ಚಿ ಹಾಕಲು ಪ್ರಯತ್ನ ಮಾಡಲಾಗುತ್ತಿದ್ದು, ಕೆಲಸದಿಂದ ತೆಗೆಯುತ್ತೆ ಮೆನು ಬೆದರಿಕೆ ಹಾಕುವುದು, ಪೊಲೀಸರಿಂದ ಕಿರುಕುಳ ನೀಡಿಸುವುದು, ವಸತಿ ಶಾಲೆಗಳಲ್ಲಿ ಅಲ್ಲಿನ ನೌಕರರ ಸಂಬಂಧಿಕರು ಸಹ ಹೊರಗುತ್ತಿಗೆ ನೌಕರರ ಮೇಲೆ ದಬ್ಬಾಳಿಕೆ ಮಾಡುವುದು, ಅಧಿಕಾರ ಚಲಾಯಿಸುವುದು ಇತ್ತೀಚೆಗೆ ಕಂಡುಬರುತ್ತಿದ್ದು, ಇದನ್ನು ಸಂಘಟನೆ ಖಂಡಿಸುವುದರ ಜೊತೆಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಅಧ್ಯಕ್ಷರು, ಪದಾಧಿಕಾರಿಗಳು, ಹೊರಗುತ್ತಿಗೆ ನೌಕರರು, ಅತಿಥಿ ಶಿಕ್ಷಕರು ಸಭೆಯಲ್ಲಿ ಹಾಜರಿದ್ದರು.
ಪೆನ್ಷನ್ ನಿಗದಿ ಆಗುತ್ತೆ. ಆಮೇಲೆ ಬೇರೆ ಬೇರೆ ಅವರಿಗೆ ಏನು ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಕೂಡ ಅವರಿಗೆ ಸಿಗ್ತವೆ. ಆದರೆ ನಾವು ಈಗಿನ ಹೊರಗುತ್ತಿಗೆ ನೌಕರದಾರ ಇದೀವಿ. ನಾವು ಆ ಮಟ್ಟಕ್ಕೆ ಹೋಗೋದು ಯಾವಾಗ ಅಂತ ಪ್ರಶ್ನೆ ಇದೆ. ನಾವು ಆ ಮಟ್ಟಕ್ಕೆ ಹೋಗೋದು ಯಾವಾಗ ಅಂತ. ಮತ್ತು ಈ ವಿಷಯಗಳು ನಮ್ಮ ಎಲ್ಲ ಅದೇ ರೀತಿ ಒಬ್ಬ ಕಾಯಂ ನೌಕರದಾರ ಎಷ್ಟು ಸಂಬಳ ತಗೋತಾರೆ, ಅವ್ರು ಯಾವ್ಯಾವ ರೀತಿ ಸೌಲಭ್ಯಗಳು ಪಡಿತಾರೆ ಅನ್ನೋದ್ರ ಬಗ್ಗೆ ನಮಗೆ ಮೊದಲು ತಿಳುವಳಿಕೆ ಬರಬೇಕು. ಆ ತಿಳುವಳಿಕೆ ಬಂದಾಗ ಮಾತ್ರ ನಮಗೆ ಸ್ವಲ್ಪ ಸಿಟ್ಟಾದ್ರೆ ಬರ್ತೈತೆ ಅಂತ.
ನಮ್ಗೆ ಭಾಳ ನೀವು ಒಂದಷ್ಟು ಸಹನೆ ಇಟ್ಕೊಳ್ಬೇಕು. ಯಾಕಂತಂದ್ರೆ ನಮ್ಮಿಂದ ಮಾತ್ರ ಎಲ್ಲವೂ ಆಗೋದಿಲ್ಲ. ಬೇರೆ ಕೇವಲ ನಾವು ಮಾತ್ರ ಇದೀವಲ್ಲ, ನಮ್ಮಿಂದ ಮಾತ್ರ ಎಲ್ಲವೂ ನಾವು ಸಾಧನೆ ಮಾಡ್ತೀವಿ ಅಂತಂದಲ್ಲ. ನಾಳೆ ಈಗ ನಾಳೆ ನೋಡಿ, ಜುಲೈ 9ನೇ ತಾರೀಕು ಸುಮಾರು ಸೇರ್ಕೊಂಡು ನಾಳೆ ಅವು ಕರೆ ಕಟ್ಟಿಕೊಟ್ಟು 4 ಆಗ್ತಾ ಇದೆ. ನಮ್ಮ ಕಾರ್ಯಕರ್ತರಿಗೆ ಅಲ್ಲೊಂದು ಅಲ್ಲೊಬ್ಬರನ್ನ ಅಲ್ಲೊಬ್ಬರು ಸೇರಿಸ್ಬೇಕು ಅಂತ, ನಮ್ಮ ಕಾರ್ಯಕರ್ತರನ್ನ ಅಲ್ಲಲ್ಲಿ ಸೇರಿಸ್ಬೇಕು ಅನ್ನೋಂಥ ಪ್ರಯತ್ನ ಈಗಾಗಲೇ ನಡೆದಿದ್ದಾವೆ. ಅದು ನಮ್ಮ ಹೊಸಪೇಟೆಯಲ್ಲಿ ನಡೆದಿದೆ. ಮೊನ್ನೆ ನಾವು ಜಗಳಾಡಿ ಮತ್ತೆ ನಾವು ನಾಳೆ ಕ್ಯಾನ್ಸಲ್ ಎಲ್ಲ ಮೊನ್ನೆ ಮಾಡಿದ್ದೀವಿ, ನಾವು ವೀರಗರ ವಿಲೇಜಲ್ಲಿ ಮಾಡಿದ್ದೀವಿ. ಅದು ಯಾಕೆ ಅಂತಂತಂದರೆ, ಈಗ ನಾಳೆ ಯಾರೋ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿನ ಅಥವಾ ಯಾರೋ ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿನ ಒಬ್ಬ MLA minister ಹೇಳ್ತಾರೆ, ಏ ನಮ್ಮ ಪಾರ್ಟಿಗೆ ಒಂದು 50 ಮಂದಿಗೆ ನಿಮ್ಮ ಹಾಸ್ಟೆಲ್ ಕೆಲಸ ಕೊಡ್ರಿ ನೀವು. ಸರ್ ಇಲ್ಲ ಸರ್, ಎಲ್ಲ ಫಿಲಪ್ ಆಗಿಬಿಟ್ಟಾವ, ಯಾವುದೇ ಕೆಲಸಕ್ಕೆ ಬರ್ತಾರೆ ಇರ್ತಾರಲ್ಲ ಅವ್ರು ಕಿತ್ತೋಗಿರಿ ಅಂತಾರೆ. ಅಲ್ಲಿರೋಂಥವ್ರು ಯಾವ ಇರ್ತಾರಲ್ಲ ಅಲ್ಲಿ ಕಿತ್ತೋಗಿರಿ, ಅಲ್ಲಿ ಕಿತ್ತೋದ್ರೆ ನಮ್ಮವ್ರಿಗೆ ಕೊಟ್ರಿ ನೀವು, ನನಗೆ ಅವೆಲ್ಲ ಗೊತ್ತಿಲ್ಲ. ಇಲ್ಲ ನಿನ್ನ ಅವ್ರು ಕೆಲಸ ಮಾಡ್ತಿರ್ತಾರೆ, ನಿನ್ನ ಮನೇಲಿ ಸಂಬಳ ತಗೊಂಡು ಅವ್ರಿಗೆ ಕೊಡ್ರಿ ಅಂತಾರೆ. ಅಂದರೆ ಈ ಪರಿಸ್ಥಿತಿ ಕೂಡ ನಾಳೆ ನಿರ್ಮಾಣ ಆಗ್ತಾವ ಅನ್ನೋದು ನಿಮಗೆಲ್ಲ ಗೊತ್ತಿರ್ಬೋದು. ಓ ನಮಗೆ ಸಂಬಳ ಬಂದ್ಬಿಡ್ತು, ನಮ್ದು ಆಗ್ಬಿಡುತ್ತೆ ಹಾಗೆ ಅಂತ ನಾವು MLA ಕೆಲವರಿಗೆಲ್ಲ ನೀವು ಆ ಥರದ ಆಗಬೇಕು, ಅದು ಆಗಬೇಕು.
ಎಲ್ಲ ರಾತ್ರಿ ನೂರಾರು ಹೆಣ್ಮಕ್ಳು ರಾತ್ರಿ ಅಲ್ಲೇ ಶಿಫ್ಟ್ ಮಾಡಿಬಿಟ್ಟಿದ್ದೆವು. ಅಂದ್ರೆ ವಾಚ್ಮ್ಯಾನ್ ಇದ್ದವರು ರಾತ್ರಿ ಅವ್ರು ಡ್ಯೂಟಿಗೆ ಹೋಗಿ ಮುಂಜಾನೆ ಬರ್ಬೇಕು, ಅಡಿಗೆದವರು ಅವ್ರು ಬರಬೇಕು, ಇವ್ರು ಅಡಿಗೆಗೆ ಹೋಗ್ಬೇಕು, ಮತ್ತೆ ಅಡಿಗೆ ಮುಗಿಸಿ ರಾತ್ರಿ ಅವ್ರು ಇಲ್ಲಿ ಬರಬೇಕು. ಅಂದ್ರೆ ಏನು ಅಲ್ಲಿ ಹೋರಾಟ ನಿಲ್ಬಾರ್ದು, ಅಲ್ಲಿ ಕೆಲಸ ನಿಂದಿರ್ಬೇಡ ಹಾಸ್ಟೆಲ್. ಯಾಕಂದ್ರೆ ಅವ್ರಿಗೆ ಸಿಟ್ಟು ಬಂದಿರ್ತದೆ, ನಮ್ಮ ಹಾಸ್ಟೆಲ್ ಕೆಲಸ ಬಿಟ್ಟು ಇವರು ಹೋರಾಟಕ್ಕೆ ಹೋಗ್ತಾರೆ ಅಂದ್ರೆ ಕೆಲಸ ತೆಗಿಬೇಕು ಅಂತ ಹಿಂಗೆ ಬರ್ತದೆ. ಅವ್ರ ಕೆಲಸ ತೆಗಿಬೇಕೆಂಬ ವಿಚಾರ ಬರ್ಕೊಟ್ಟಿಲ್ಲ ಅವ್ರಿಗೆ. ಆ 214 ರೂಪಾಯಿ ಬರ್ತದಂತ ವಿಜಯೋತ್ಸವ ಮಾಡಿದ್ರೆ ಎಲ್ಲ ಮಾಡಿದ್ರೆ ಅದೆಲ್ಲ ಬಂದೇ ಇಲ್ಲಲ್ಲ ಶಾಲೆ ಅಂತೇಳಿ ಭಾಳಷ್ಟು ಮಂದಿ ಮಾತಾಡ್ತಾರೆ. ಅದು ಬರಲ್ಲ ಅಂತ ಕೆಲವು ಮಂದಿ ಮಾತಾಡ್ತಾರೆ, ಹೋರಾಟಕ್ಕೆ ಬರಲಾರ್ದವ್ರು. ಅದು ಬರಲ್ಲ ಅಂತ ನಾವು ಹೋಗಿಲ್ಲ ಹೋರಾಟಕ್ಕೆ, ನೀ ಸುಮ್ಮನೆ ಹೋಗಿ ಕೂತು ಬಂದು ಹೋರಾಟದಾಗ ಹೋಗಿ ಸುಮ್ಮನೆ ಹೈರಾಣಾಗಿ ಬಂದು ಅದು ಬರಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಬಂದಿಲ್ಲ ಅಂತ ಮತ್ತೊಬ್ಬಕ್ಕೆ ಮಾತಾಡ್ತಾರೆ. ಅವ್ರೇನಾರ ಬರಲ್ಲ ಆಗಲ್ಲ ಅನ್ನೋ ದುಷ್ಟರು ಅವ್ರನ್ನೂ ಸೈತಾರ, ಮತ್ತೊಬ್ರಿಗೂ ಕೊಲ್ತಾರೆ. ಅವರು ಅಂತ ಅಲ್ಲ, ಅವ್ರ ಬಳಿ ಸಂಘರ್ಷ ಏನಿಲ್ಲ. ಈ ನಮ್ಮ ಹಾಸ್ಟೆಲ್ದಾಗ ಒಂದು ಏನದ, ಈಗ ಅವ್ರು ಹೇಳಿದ್ರು ಮುನ್ಸಿಪಾಲ್ಟಿಯವರು ಹೊರಗುತ್ತಿಗೆ ನೌಕರರು ನೀವು ಕೊಲ್ತಾ ಇದ್ದೀರಿ, ಎಷ್ಟು ದುಷ್ಟರು ಅಂದ್ರೆ ಅವ್ರಿಗೆ ಏನು ಸ್ಯಾಲ್ರಿನೇ ಬೇಕಾಗಿಲ್ಲ, ಎಷ್ಟರ ಸಿಗ್ಲಿ, ಇಷ್ಟಲ್ಲಿ ಏನು ಸಿಗ್ತದ ಅನ್ನ ಸಾಂಬಾರು, ಚಪಾತಿ ರೊಟ್ಟಿ ಇದೇನು ಸಿಗ್ತದಲ್ಲ ಅದ್ರ ಮೇಲೆ ಕೆಲವು ಮಂದಿ ನಮಗೆ ಡಿಪೆಂಡ್ ಅದಾವರು. ಅದು ಬಂದಿಲ್ಲ, ಬರಲಿ, ಬಂದ್ಮೇಲೆ ಕೊಡ್ತೇವೆ.
ಅದಕ್ಕೆ ಆಧಾರ ಸ್ತಂಭ ಸದಸ್ಯತ್ವ. ಸದಸ್ಯತ್ವ ಇಲ್ಲದೆ ನಾವು ಯಾವುದೇ ಚಟುವಟಿಕೆಗಳನ್ನು ಮಾಡಲ್ಲ. ಬಟ್ ನಾವು ಏನೋ ಒಂದು ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ, ನಿರಂತರವಾಗಿ ನಾವು ಅಧಿಕಾರಿಗಳ ಜೊತೆ ಸಂಘಟನೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಯಾರ್ಯಾರು ಅಷ್ಟೇ ನಾವು ಏನೂ ಕೂಡ ಮಾಡಲ್ಲ. ಪ್ರಮುಖವಾಗಿ ನಮ್ಮ ಸಂಘಟನೆ ಸದಸ್ಯತ್ವ ಬರಬೇಕು, ನೀವು ಮಾಡಿಕೊಡ್ಬೇಕು ಅಂತೇಳಿ ನಾನು ರಾಜ್ಯ ಮಾತಾಡ್ದಂಗೆ ಮುಖಂಡರುಗಳು ಅಖಿಲ ಭಾರತ ಮಟ್ಟದಲ್ಲಿ 10 ಕಾರ್ಮಿಕ ಸಂಘಟನೆಗಳು, ರಾಷ್ಟ್ರ ಮಟ್ಟದ ಸಂಘಟನೆಗಳು ಹೋರಾಟ ಮಾಡ್ತಿದ್ವಿ. ಆದರೆ ನಮಗೂ ಕೂಡ ಪ್ರಮುಖವಾದ ಒಂದು ಬೇಡಿಕೆ ಏನು ಅಂದರೆ, ನಮಗೆ ಕನಿಷ್ಠ ವೇತನ 30,000, 36,000 ಆಗಬೇಕು. ಅದೇ ರೀತಿ ನಿವೃತ್ತಿವರೆಗೆ ಸೇವಾ ಭದ್ರತೆ ಕೊಡಬೇಕು ಮತ್ತು ಎಲ್ಲ ಹಾಸ್ಟೆಲ್ ಹೊರಗುತ್ತಿಗೆ ನೌಕರನ್ನ ಕಾಯಂ ಮಾಡಬೇಕು ಅಂತೇಳಿ ಮೂರು ಪ್ರಮುಖ ಬೇಡಿಕೆಗಳನ್ನಿಟ್ಟು ನಾವು ಜುಲೈ 9ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿರುವಂಥ CITU, AITC, ACCIT ಎಲ್ಲ ಸಂಘಟನೆಗಳ ಜೊತೆ ಎಲ್ಲೆಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೋರಾಟಗಳು ನಡೀತಾವೋ ಆ ಹೋರಾಟಗಳಲ್ಲಿ ನೀವೆಲ್ಲರೂ ಕೂಡ ಅಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ರಾಜ್ಯ ಸಮಿತಿ ಪರವಾಗಿ ವಿನಂತಿಯನ್ನು ಮಾಡ್ತೇನೆ. ಅದಕ್ಕಾಗಿ ನಾವು ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ಸಿಒ ಕಚೇರಿ ಮುಂದೆ, ತಹಸೀಲ್ದಾರ್ ಕಚೇರಿ ಮುಂದೆ, ಜೆಡಿ ಕಚೇರಿ, ಡಿಡಿ ಕಚೇರಿ, DO ಕಚೇರಿಗಳ ಮುಂದೆ ಹೋರಾಟವನ್ನು ಮಾಡಿ ಮನವಿ ಕೊಟ್ಟ ಪ್ರತಿಫಲವಾಗಿ ಇವತ್ತು ಮುಖ್ಯಮಂತ್ರಿಯವರು ಸಂಬಂಧಪಟ್ಟಂತ ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಇಲ್ಲಿ ಕೆಲಸ ಮಾಡುವಂತ, ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡುವಂತ ಅಡಿಗೆಯವರು, ಅಡಿಗೆ ಸಹಾಯಕರು, ಕಾವಲುಗಾರರಿಗೆ ಯಾವುದೇ ರೀತಿಯ ಪ್ರಮೋಷನ್ ಸಿಗಲ್ಲ. ಹಾಗಾಗಿ ಇವ್ರಿಗೆ ನೀನು ಕನಿಷ್ಠ 50,000 ಸಂಬಳ ಸಿಗುವ ರೀತಿಯಲ್ಲಿ ಹೋರಾಟ ಮಾಡಿ, ಅವ್ರಿಗೆ 50,000 ಸಂಬಳ ಸಿಗುವ ರೀತಿಯಲ್ಲಿ ಹೋರಾಟ ಮಾಡಿ ನೀನು ಸಂಬಳ ಕೊಡಿಸ್ಬೇಕು ಅಂತೇಳಿ ನನಗೊಂದು ಎಚ್ಚರಿಕೆಯನ್ನು, ಮುನ್ನೆಚ್ಚರಿಕೆಯನ್ನು ಹೊರತು ಮಣಿವಣ್ಣ ಸಾಹೇಬರು ಕೊಟ್ಟಿದ್ದಾರೆ. ಅದ್ರ ಭಾಗವಾಗಿ ಇವತ್ತೇನಾದ್ರೂ ನಮಗೆ ಕನಿಷ್ಠ ವೇತನ ಹೆಚ್ಚಳ ಆಗಿದೆ ಅಂತಂದ್ರೆ ಇವತ್ತು ಮೇಜರ್ ಪಿ ಮಣಿವಣ್ಣನರವರ ಆದೇಶದ ಮೇರೆಗೆ ಇವತ್ತು ಕನಿಷ್ಠ ವೇತನ ಹೆಚ್ಚಾಗಿದೆ ಅಂತ ಹೇಳಿ ಕಾರ್ಮಿಕ ಆಯುಕ್ತರಿಗೆ ನಾವು ಮುಖಂಡತ್ವ ಮಾತಾಡಿ ಕಾರ್ಮಿಕ ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳಿಗೆ ಕನಿಷ್ಠ ವೇತನ 36,000 ಕೊಡಬೇಕು, VDA.
ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, TV13 Karnataka. Chikkamagaluru ಜಿಲ್ಲೆ ಅಜ್ಜಂಪುರ ಪೊಲೀಸರಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನವನ್ನು ಆಚರಿಸಿ ಸಮಾಜದ ಜವಾಬ್ದಾರಿಯುತ ಪ್ರಜೆಗಳಾಗಿ ಮಾದಕ ವಸ್ತುಗಳ ಮಾರಾಟ ಮತ್ತು ಅಕ್ರಮ ಸಾಗಾಟದಂತಹ ಪ್ರಕರಣಗಳು ಕಂಡುಬಂದರೆ ತಕ್ಷಣ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು ಎಂದು ಅಜ್ಜಂಪುರ ಠಾಣೆ ಪಿಎಸ್ಐ ವೀರೇಂದ್ರ ಹೇಳಿದರು. ಜಾಥಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿ, ಅಂತಾರಾಷ್ಟ್ರೀಯ ಮಾದಕ ವಸ್ತು ಬಳಕೆ ಮತ್ತು ಅಕ್ರಮ ಸಾಗಾಟ ವಿರೋಧಿ ದಿನಾಚರಣೆ ಉದ್ದೇಶಿಸಿ ಮಾತನಾಡಿದರು. ಮಾದಕ ವಸ್ತುಗಳ ದುಷ್ಪರಿಣಾಮಗಳು ಬಹಳ ಗಂಭೀರವಾದವು. ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಮತ್ತು ಸಾಮಾಜಿಕ ಜೀವನದ ಮೇಲೆ ಗಂಭೀರ ಪರಿಣಾಮ ಬೀರಲಿದ್ದು, ಮಾದಕ ವ್ಯಸನವು ವ್ಯಕ್ತಿಯ ಆರೋಗ್ಯವನ್ನು ಹಾಳು ಮಾಡುವುದಲ್ಲದೆ ಕುಟುಂಬ ಮತ್ತು ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ಹೇಳಿದರು. ಹಾಗೂ ಇಂತಹ ದುಶ್ಚಟಗಳಿಂದ ಸಾರ್ವಜನಿಕರು ದೂರವಿಟ್ಟು ಆರೋಗ್ಯದ ಕಡೆ ಗಮನಹರಿಸಬೇಕೆಂದರು. ಶಾಲಾ ಮಕ್ಕಳಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಶ್ವ ಮಾದಕ ವಸ್ತು ವಿರೋಧಿ ಜಾಥಾ ಮೆರವಣಿಗೆ ಮಾಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಐಗಳಾದ ಕೃಷ್ಣ ನಾಯ್ಕ್, ಚಂದ್ರಮ್ಮ, ಗಜೇಂದ್ರ, ಎಎಸ್ಐ ಚಂದ್ರಶೇಖರ್, ರಾಜಾ ನಾಯ್ಕ್, ರವಿನಾಯ್ಕ್, ಓಂಕಾರ, ಸತೀಶ್, ಸಿಬ್ಬಂದಿಗಳು ಹಾಗೂ ಶಾಲಾ ಮಕ್ಕಳು, ಶಿಕ್ಷಕರು ಜಾಥಾದಲ್ಲಿ ಭಾಗವಹಿಸಿದ್ದರು.
ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, TV13 Karnataka.